ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ, ಶಿಕ್ಷಣ ಸಚಿವರಲ್ಲಿ ವಿನಂತಿ ಮಾಡ್ತೀವಿ. ನಮಗೆ ಏನು ಎಕ್ಸೆಂಪ್ಟೆಡ್ ಸರ್ಕಾರ ಕೊಟ್ಟಿದೆ, ಕೋರ್ಟು ಸಹಿತ ನಮ್ಮ ಮೇಲೆ ಕ್ರಮ ತಗೋಬೇಡಿ ಅಂತಕ್ಕಂಥ ಮಾತು ಹೇಳಿದ್ರು ಸಹಿತ ಅಧಿಕಾರಿ ವರ್ಗ ಮತ್ತು ಬಿಬಿಎಂಪಿ ಅವರು ಮುಲಾಜಿಲ್ದಲೆ ನಾವೆಲ್ಲ ದುಡ್ಡು ವಸೂಲು ಮಾಡಬೇಕು, ನಮ್ಗೆ ಇಷ್ಟಿಷ್ಟು ಕಟ್ ಇಷ್ಟಿಷ್ಟು ವಸೂಲು ಮಾಡಬೇಕು ಅಂತಕ್ಕಂಥ ಮಾತು ಹೇಳಿದ್ದಾರೆ. ಆದ್ರಿಂದ ನಾವು ವಸೂಲು ಮಾಡಲೇಬೇಕು, ಬೀಗ ಹಾಕ್ತೀವಿ ನಿಮ್ಮ ಸ್ಕೂಲ್ಗಳಿಗೆ ಅಂತಕ್ಕಂಥದ್ದನ್ನ ಮನದಟ್ಟು ಮಾಡಿ ಇವತ್ತು ಎಲ್ಲರೂ ಸಹಿತ ನಾವು ಅದ್ರ ಬಗ್ಗೆ ನ್ಯಾಯಾಲಯದ ಮೊರೆ ಹೋಗ್ಬೇಕಾ ಇಲ್ಲ ಸರ್ಕಾರದ ಮೊರೆ ಹೋಗ್ಬೇಕಾ ಅನ್ನೋದನ್ನ ನಾವು ಸುದೀರ್ಘವಾಗಿ ಚರ್ಚೆ ಮಾಡಬೇಕಾಗಿದೆ. ಅದನ್ನ ಇವತ್ತು ನಾವು ಸಮನ್ವಯ ಸಮಿತಿನಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತು ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ನಾವು ಕಳೆದ ಕೊರೋನಾ ಸಂದರ್ಭದಲ್ಲಿ ಬೇಕಾದಷ್ಟು ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದಿದ್ವಿ. ಅವತ್ತು ನಮ್ಮ ಪುಟ್ಟಣ್ಣ ಅವರ ನಾಯಕತ್ವದಲ್ಲಿ, ಎಂಎಲ್ಸಿ ಆಗಿರ್ತಕ್ಕಂಥ ಪುಟ್ಟಣ್ಣ ಅವರ ನಾಯಕತ್ವದಲ್ಲಿ ಶಶಿ ಅವರಿರ್ಬೋದು, ನಾನಿರ್ಬೋದು, ಮನ್ಸೂರ್ ಅವರಿರ್ಬೋದು, ನಮ್ಮ ಎಕ್ಬಾಲ್ ಅವರಿರ್ಬೋದು, ನಾವೆಲ್ಲರೂ ಸಹಿತ ನಮ್ಮ ಸತ್ಯಮೂರ್ತಿಯವರ ಬೇಡ ಅಂತೇಳಿ ನಾವೇ ಮುಂಚಿತವಾಗಿ ನಿಮ್ಮನ್ನು ಕರೆದ್ವಿ. ಇವತ್ತು ಫೈನ್ ಇದಿರ್ಬೋದು, ಪ್ರಾಪರ್ಟಿ ಟ್ಯಾಕ್ಸು, ಸರ್ಕಾರ ಸ್ಕೂಲ್ಗಳು ದುಡ್ಡು ವಸೂಲು, ಟ್ರಾಫಿಕ್ ಹೆಂಗಿರೋ ಅತ್ಯಂತ ಹೊರಡಬೇಕು. ಇನ್ನು 10 ಜನ ಅಂದಿವೆ ಇದ್ದಾರೆ, ಬನ್ನಿ ಇಲ್ಲಿ.